ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಘು ಝಾನ್ಸಿ ಇಬ್ಬರು ಕೂಡ ದೂರ ದೂರ. ಇಲ್ಲಿ ಝಾನ್ಸಿ ಮಿಡಲ್ ಕ್ಲಾಸ್ ಲೈಫ್ ಸಾಕಾಗಿದ್ದೆ ಮನೆ ಬಿಟ್ಟು ಹೊರಟೆ ಬಿಟ್ಲ. ಈ ಕಡೆ ರಾಘು ಬ್ಯಾಗ್ ಪ್ಯಾಕ್ ಮಾಡಿ ಕೈಗಿಟ್ಟು ಮನೆಯಿಂದ ಕಳ್ಸೇ ಬಿಟ್ರ ಝಾನ್ಸಿನ. ಏನಾಯಿತು ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿಗೆ ಗಂಡು ಮಕ್ಕಳು ಕಂಡ್ರೆ ಆಗ್ತಿರ್ಲಿಲ್ಲ, ಆದರೆ ರಾಘುನ ಮದುವೆ ಆಗಿದೆ. ಆಕೆಯ ಮನಸ್ಸಲ್ಲಿ ಒಂದು ಪ್ರೀತಿಯ ಮೊಳಕೆ ಹೊಡೆಯತ್ತ, ತನ್ನ ಗಂಡ ತನ್ನ ಸಂಸಾರ ಅನ್ನುವ ಆಸೆ ಕೂಡ ಉದ್ಭವ ಆಗುತ್ತೆ. ಅದೇ ಕಾರಣಕ್ಕೆ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿದ್ದ ಝಾನ್ಸಿ ಕಾಂಟ್ರಾಕ್ಟ್ ಮ್ಯಾರೇಜನ್ನು ಕ್ಯಾನ್ಸಲ್ ಮಾಡಿ, ನೀನು ನನ್ನ ಗಂಡ, ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನು ಬಿಟ್ಕೊಡೋಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಆದರೆ ಇದರಿಂದ ರೋಸಿ ಹೋದಂಥ ರಾಘು ಅನಿತಾ ಜೊತೆ ಮದುವೆ ಆಗಬೇಕು, ದಯವಿಟ್ಟು ನನ್ನ ಕುಟುಂಬವನ್ನ ನಾನು ಕಾಪಾಡ್ಕೋಬೇಕು ಅಂದರೆ ನಾನು ಅವರನ್ನ ಮದುವೆ ಆಗಬೇಕು, ದಯವಿಟ್ಟು ಮದುವೆನ ತಡಿಬೇಡಿ ಅಂತ ಝಾನ್ಸಿ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ. ಆದರೆ ಝಾನ್ಸಿ ಮಾತ್ರ ತನ್ನ ಗಂಡನನ್ನು ಬಿಟ್ಕೊಡೋಕೆ ಸಿದ್ಧವಾಗೋದೇ ಇಲ್ಲ. ಮದುವೆ ಮನೇಲಿ ಎಲ್ಲ ಸತ್ಯವನ್ನ ಕುಲ್ಲಂ ಕುಲ್ಲ ಔಟ್ ಮಾಡ್ತಾಳೆ. ಎಲ್ಲರೂ ಕೂಡ ವಿಷಯ ತಿಳಿದಿದ್ದ ನಿಜವಾಗ್ಲೂ ಕೆಂಡಾಮಂಡಲ ಆಗಿ ಜಾಡ್ಸಿ ಆ ಕಡೆ ಅನಿತಾ ಕೂಡ ಮನೆಯಿಂದ ಮದುವೆ ಮನೆಯಿಂದ ಹೊರಡ್ತಾರೆ. ಆದರೆ ಮದುವೆ ಮನೆಯಿಂದ ಹೊರಟ ಮೇಲೆ ತನಗೆ ರಾಘು ಬಿಟ್ಟಿರೋಕ್ಕಾಗೋದಿಲ್ಲ, ರಾಘು ಬೇಕೇ ಬೇಕು ಅಂತ ಹೇಳ್ತಾರೆ. ಇದರ ನಡುವೆ ಪಲ್ಲವಿನ ಕೂಡ ಮನೆಯಿಂದ ಹೊರಗಡೆ ಹಾಕ್ತಾರೆ. ನನ್ನ ಮಗಳು ಬದುಕು ಸರಿ ಹೋಗೋ ತನಕ ನಿನಗೆ ಈ ಮನೇಲಿ ಜಾಗ ಇಲ್ಲ ಅಂತ. ಅದೇ ರೀತಿ ಪಲ್ಲವಿ ಕೂಡ ಚಾಲೆಂಜ್ ಮಾಡಿ ಗಂಡನ ಮನೆಯಿಂದ ಹೊರಟು ಬರ್ತಾಳೆ. ನನ್ನ ಬದುಕು ಇಲ್ಲೇ ಶುರು ಆಗ್ಬೇಕಾಗಿರೋದು ಅಂದರೆ ಶುರು ಆಗಬೇಕು ಅಂದರೆ ಅಲ್ಲಿ ನನ್ನ ಅಣ್ಣ ಝಾನ್ಸಿಗೆ ಡಿವೋರ್ಸ್ ಕೊಡಬೇಕು, ಅನಿತಾ ಜೊತೆ ಸಂಸಾರ ಮಾಡಬೇಕು, ಅದ ಆದಾಗ ಮಾತ್ರ ನನ್ನ ಹೊಸ ಬದುಕು ಶುರುವಾಗುತ್ತೆ. ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ, ಖಂಡಿತ ಝಾನ್ಸಿಗೆ ಡಿವೋರ್ಸ್ ಕೊಟ್ಟು ಅಣ್ಣ ಅನಿತಾನ ಮದುವೆ ಆಗ್ತಾರೆ, ಆ ನಂತರನೇ ನಾನು ಈ ಮನೆಗೆ ಕಾಲಿಡ್ತೀನಿ ಅಂತ ಹೇಳಿ ಪಲ್ಲವಿ ತನ್ನ ಗಂಡನ ಮನೆಯಿಂದ ಅಪ್ಪನ ಮನೆಗೆ ಹೊರಡ್ತಾರೆ. ಆ ಕಡೆ ಝಾನ್ಸಿ ನಾ ಕೂಡ ಕರ್ಕೊಂಡು ಬರಬೇಕು ಅಂತ ಹೇಳಿ ಅಜ್ಜಿ ಪಲ್ಲವಿ ಎಲ್ಲರೂ ಕೂಡ ಡಿಸೈಡ್ ಮಾಡ್ಕೋತಾರೆ. Because ಇಲ್ಲಿ ರಾಘು ಡಿವೋರ್ಸನ್ನು ಕೇಳಿದಾಗ ಅಲ್ಲಿ ಝಾನ್ಸಿ ಡಿವೋರ್ಸ್ ಕೊಡೋಕೆ ಒಪ್ಕೊಳ್ಳಿಲ್ಲ. ಹಾಗಾಗಿ ಈ ಮನೆಗೆ ಕರ್ಕೊಂಡು ಬಂದರೆ ಖಂಡಿತ ಈ ಮನೇನ ಇಲ್ಲಿ ಬದುಕೋದು ಕಷ್ಟ ಆಗಿ ಅವಳೇ ಡಿವೋರ್ಸ್ ಕೊಟ್ಟು ಹೋಗ್ತಾಳೆ ಅಂತಕ್ಕಂಥದ್ದು ಅಜ್ಜಿ ಮನೆಯವರ ಅಭಿಪ್ರಾಯವಾಗುತ್ತೆ. ಅದೇ ಕಾರಣಕ್ಕೆ ರಾಘು ಅವರ ತಾತನ ಹತ್ರ ಹೋಗಿದ್ದೆ, ನನಗೆ ಕುಟುಂಬ ಇದೆ, ನಾನು ನಿಮ್ಮ ಹತ್ರ ಸುಳ್ಳು ಹೇಳಿದ್ದೆ, ನಾನು ಅನಾಥ ಅಲ್ಲ, ಅಮ್ಮ ಅಪ್ಪ ನನ್ನ ಜೊತೆ ಇಲ್ಲದೆ ಇರಬಹುದು, ಆದರೆ ಚಿಕ್ಕಮ್ಮ ಚಿಕ್ಕಮ್ಮನ ಮಕ್ಕಳು ಇದ್ದಾರೆ, ಅವರೇ ನನ್ನ ಬದುಕು, ಅವರೇ ನನ್ನ ಜೀವ ಸರ್ವಸ್ವ ಅಂದಾಗ ಸುಳ್ಳೇ ಹೇಳು ಸುಳ್ಳು ಹೇಳೋರ್ನ ಕ್ಷಮಿಸೋದೇ ಇಲ್ದೇ ಇರ್ತಕ್ಕಂಥ ಝಾನ್ಸಿ ತಾತ ಇವತ್ತು ರಾಘುವನ್ನ ಕ್ಷಮಿಸ್ತಾರೆ. ಜೊತೆಗೆ ನನ್ನ ಹೆಂಡತಿ ನನ್ನ ಜೊತೆ ನನ್ನ ಮನೆಯಲ್ಲಿ ಇರುವುದೇ ಸೂಕ್ತ ಅಂತ ಹೇಳಿದಾಗ ಖಂಡಿತ ಕರ್ಕೊಂಡು ಹೋಗಪ್ಪ ಅಂತಾರೆ. ಆ ಕಡೆ ಝಾನ್ಸಿ ರಾಘುಗೋಸ್ಕರ ಆ ಮನೆಗೆ ಬಲಕಾಲಿಟ್ಟು ಕಾಲಿಡ್ತಾಳೆ. ತನ್ನ ಮೊಮ್ಮಗಳು ಶಿಲೆ ಆಗ್ತದಾಳೆ, ಆ ಮನೆಯವರು ಕೆತ್ತಿ ಶಿಲೆ ಮಾಡ್ತಾರೆ. ನನ್ನ ಮೊಮ್ಮಗಳನ್ನ ಈ ರೀತಿ ನೋಡೋದಕ್ಕೆ ತುಂಬಾನೇ ಇಷ್ಟ ಆಗತ್ತೆ, ನನ್ನಿಂದ ಸಾಧ್ಯ ಆಗದ್ದನ್ನ ರಾಘು ಮನೆಯವರು ಮಾಡ್ತಾರೆ ಅಂತ ತಾತ ಕೂಡ ಅಲ್ಲಿ ತುಂಬಾನೇ ಖುಷಿಯಿಂದ ಇದ್ದಾರೆ. ಇಲ್ಲಿ ಮೊದಲನೇ ದಿನನೇ ಝಾನ್ಸಿಗೆ ಕಾಟ ಶುರುವಾಗತ್ತೆ. ಸೊಳ್ಳೆ ಕಾಟ, ಫ್ಯಾನ್ ಇಲ್ಲ, ಜೊತೆಗೆ ಪವರನ್ನು ಲೆಕ್ಕಾಚಾರ ಹಾಕಿ ಯೂಸ್ ಮಾಡಬೇಕು, ಪ್ರತಿಯೊಂದು ಕೂಡ ಇಲ್ಲಿ ಝಾನ್ಸಿಗೆ ಇರಿಟೇಟ್ ಆಗ್ತದೆ. ಅವಳ ಬದುಕಿದ್ದು ಸು ಸುಖದ ಸುಪ್ಪತ್ತಿಗೆಯಲ್ಲಿ, ಆದರೆ ಇವತ್ತು ಈ ಒಂದು ಬದುಕು ಅವಳಿಗೆ ನರಕ ದರ್ಶನ ತೋರಿಸ್ತದೆ.
ಆದರೂ ಕೂಡ ಯಾವುದಕ್ಕೂ ಜಗ್ಗದ ಬಗ್ಗದ ಝಾನ್ಸಿ ತಾನು ರಾಘುವನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡುವುದಿಲ್ಲ. ನಾನು ಈ ಮನೆ ಸೊಸೆ ಅಂತ ಹೇಳಿದಾಗ ನೀನು ಈ ಮನೆ ಸೊಸೆ ಆಗಬೇಕು ಅಂದರೆ ಈ ಮನೆ ಜವಾಬ್ದಾರಿಯನ್ನು ನೀನು ತಗೋಬೇಕಾಗತ್ತೆ ಅಂತ ಹೇಳಿ ಲಿಸ್ಟ್ ಗಟ್ಟಲೆ ಕೆಲಸವನ್ನು ಕೊಡ್ತಾರೆ ಪಲ್ಲವಿ ಮತ್ತು ಅಜ್ಜಿ ಎಲ್ಲರೂ ಕೂಡ. ಇಲ್ಲಿ ನೀನು ಬೆಳಗ್ಗೆ ಎದ್ದೇಳಬೇಕು, ಐದು ಗಂಟೆಗೆ ಎದ್ದು ತಾರಿಸಿ ಗುಡಿಸಿ ಪಾತ್ರೆ ತೊಳೆದು ಬಟ್ಟೆ ಒಗೆದು ನೀರು ತೊಗೊಂಡು ಬಂದು ನೀರು ಕಾಯಿಸಿ ಜೊತೆಗೆ ಎಲ್ರಿಗೂ ಅಡುಗೆ ಊಟ ತಿಂಡಿ ಎಲ್ಲವನ್ನ ಕೂಡ ನೀನೇ ಮಾಡಬೇಕು ಅಂತ ಹೇಳಿದಾಗ ಇಷ್ಟೆಲ್ಲ ನಾನೇ ಮಾಡಬೇಕಾ ಅಂತ ಅಂದ್ಕೊಂಡಿದ್ದೆ. ಕೆಲಸದವ್ರನ್ನ ಕೂಡ ಕರೀತಾಳೆ ಝಾನ್ಸಿ. ಆದರೆ ಯಾವುದೇ ಕಾರಣಕ್ಕೂ ನಮ್ಮ ಮನೆಯಲ್ಲಿ ಕೆಲಸದವ್ರು ಇರಬಾರ್ದು, ನಮ್ಮ ನಮ್ಮ ಕೆಲಸ ನಾವೇ ಮಾಡಿಕೊಂಡ್ರೆ ಆರೋಗ್ಯ ಚೆನ್ನಾಗಿರತ್ತೆ ಅಂತ ಹೇಳಿ ಅಜ್ಜಿ ಕೆಲಸದವ್ರನ್ನ ಕೂಡ ವಾಪಸ್ ಕಳಿಸ್ಬಿಡ್ತಾರೆ. ಈ ಕಡೆ ಝಾನ್ಸಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹೋಗಿ ನೀರು ಇಟ್ಕೊಂಡು ಬಾ ಅಂದಾಗ ನನಗೆ ಬರೋದಿಲ್ಲ ಅಂತ ಝಾನ್ಸಿ ಹೇಳಿದಕ್ಕೆ, ಹಾಗಿದ್ರೆ ಮನೆ ಬಿಟ್ಟು ಹೊರಡ್ತಾ ಇರ್ಬೋದು, ನಿನ್ನನ್ನು ಯಾರು ಕಾಯ್ತಾ ಇಲ್ಲಿ ಕೂತಿಲ್ಲ ಅಂತ ಕೂಡ ಹೇಳ್ತಾರೆ. ಇಲ್ಲ, ನಾನು ನೀರು ತೊಗೊಂಡು ಬರ್ತೀನಿ ಅಂತ ಹೇಳಿ ಎರಡು ಬಿಂದಿಗೆ ಎತ್ಕೊಂಡಿದ್ದೆ. ಹೊರಗಡೆ ಇರೋ ನಲ್ಲಿ ಹತ್ರ ನೀರು ಹಿಡಿಯೋಕೆ ಅಂತ ಬರ್ತಾಳೆ. ನೀರು ಹಿಡಿಯೋಕೆ ಬರ್ತಿದ್ದಾಗೆ ಅಲ್ಲಿ ಆಲ್ರೆಡಿ ಕಿತ್ತಾಡ್ಕೊಂಡು ಕ್ಯೂಗೋಸ್ಕರ ಜಗಳ ಮಾಡ್ತಿದ್ದಾರೆ. ಈ ಒಂದು ಗ್ಯಾಪಲ್ಲಿ ನಾನು ನೀರು ತೊಗೊಂಡು ಹೋಗ್ಬಿಡೋಣ ಅಂದ್ಕೊಂಡಿದ್ದೆ. ಝಾನ್ಸಿ ನೀರು ತೊಗೊಂಡು ಹೋಗೋಕೆ ಅಂತ ಬರ್ತಾಳೆ. ಬಟ್ ಅವ್ರು ಎಲ್ಲರೂ ಕೂಡ ಇಲ್ಲಿ ಝಾನ್ಸಿಯನ್ನು ಜಾಡಿಸ್ಬಿಡ್ತಾರೆ. ಅವ್ರ ಜೊತೆ ಫೈಟಿಂಗ್ ಇಳಿಯೋಕ್ಕಾಗದೆ ಮತ್ತೆ ಖಾಲಿ ಬಿಂದಿಗೆ ಜೊತೆನೆ ಮನೆಗೆ ವಾಪಸ್ ಆದಾಗ ನೀರೆಲ್ಲಿ ಅಂತ ಕೇಳಿದ್ದಕ್ಕೆ ಅವ್ರು ಯಾರೂ ನೀರು ಕೊಡಲಿಲ್ಲ, ಜಗಳನೇ ಮಾಡ್ಕೊಂಡು ನಿಂತಿದ್ರು ಅಂದಾಗ ನೀನು ಜಗಳ ಮಾಡ್ತೀಯೋ, ಅವ್ರು ಜುಟ್ಟು ಹಿಡಿತೀಯೋ, ಜುಟ್ಟು ಹಿಡ್ದು ಎಳೆದಾಕ್ತೀಯೋ ಗೊತ್ತಿಲ್ಲ, ನೀರು ತೊಗೊಂಡು ಬರಬೇಕು ಅಂದರೆ ನೀರು ತೊಗೊಂಡು ಬರಲೇಬೇಕು ಅಂತ ಹೇಳಿ ಇಲ್ಲಿ ಮಂಜುಳಮ್ಮ ಅವರು ಹೇಳಿದಾಗ ಇಲ್ಲಿ ಝಾನ್ಸಿ ಬೇರೆ ದಾರಿ ತೋಚದೆ ಇಲ್ಲಿ ಫೈನಲಿ ನೀರು ತರೋದಕ್ಕೆ ಮತ್ತೆ ಹೋಗ್ತಾಳೆ. ಮತ್ತೆ ಹೋಗ್ತಿದ್ದಾಗೆ ನಾನು ನೀರು ಹಿಡಿಬೇಕು ಅಂತ ಹೇಳಿ ಬೇರೆಯವರ ಚೌರ್ಗೆಯಲ್ಲಿರುವುದನ್ನು ನೀರನ್ನು ಚೆಲ್ಲಿ ಪಕ್ಕಕ್ಕಿಟ್ಟು ತನ್ನ ಬಿಂದಿಗೆಯನ್ನು ತುಂಬಿಸ್ಕೊಳ್ಳೋಕೆ ಶುರು ಮಾಡ್ಕೋತಿದ್ದಾಳೆ. ಏನು ಅನ್ಕೊಂಬಿಡಿದ್ಯಾ, ನಾವು ಜಗಳ ಆಡ್ಕೊಂಡು ನಿಂತಿದ್ವಿ ಅಂತ ನೀನು ನೀರು ಇಟ್ಕೊಂಡು ಹೋಗ್ತಿದ್ಯಾ? ಕ್ಯೂ ಅಲ್ಲಿ ಬಂದು ನೀರು ಇಟ್ಕೊಂಡು ಹೋಗು, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನೀರನ್ನು ಕೊಡೋದಿಲ್ಲ ನಿನಗೆ ಅಂತ ಹೇಳಿದಾಗ ಇಲ್ಲಿ ಇಲ್ಲ, ನೀವು ಜಗಳ ಮಾಡ್ಕೊಂಡು ನಿಂತೀರಿ, ನಾನು ನೀರು ತೊಗೊಂಡು ಹೋಗ್ತೀನಿ, ನಿಮ್ಮ ಮಾತನ್ನು ಯಾರು ಕೇಳ್ತಾರೆ ಅಂತ ಹೇಳಿ ಝಾನ್ಸಿ ಹೇಳ್ತಿದ್ದಾಳೆ. ಏನು ಅನ್ಕೊಂಡಿದ್ಯಾ, ನಮಗೆ ತಿರ್ಗಿಸಿ ಮಾತಾಡ್ತೀಯಾ ಅಂತ ಜುಟ್ಟಿ ಜುಟ್ಟು ಇಟ್ಕೊಂಡೆ ಜಗಳ ಹಾಕಿ ಮುಂದಾಗ್ಬಿಡ್ತಾರೆ ಹೆಂಗಸರು. ಈ ಕಡೆ ಅವ್ರಿಗೆ ಸರಿಯಾಗಿ ಟಕ್ಕರ್ ಕೊಟ್ಟು ಅವ್ರದ್ದೇ ಸ್ಟ್ಯಾಂಡರ್ಡ್ ಲೆವೆಲಲ್ಲಿ ಮಾತನಾಡೋಕೆ ಇಲ್ಲಿ ಝಾನ್ಸಿ ಶುರು ಮಾಡ್ಕೋತಾರೆ. ಈ ಕಡೆ ಅವರಂತೂ ಲೋಕಲ್ ಆಗಿ ಏನೇನೋ ಮಾತಾಡ್ಕೊಂಡು ಬೈತಾ ಇದ್ರೆ ಅವು ಯಾವ ಬೈಗುಳ ಕೂಡ ಇಲ್ಲಿ ಝಾನ್ಸಿಗೆ ಗೊತ್ತಿಲ್ಲ. ಯಾವ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀರಾ ನೀವು, ನಂಗೆ ಅರ್ಥ ಆಗೋದಿಲ್ಲ ಅಂತ ಹೇಳಿದ್ದಕ್ಕೆ ಕನ್ನಡದಲ್ಲೇ ಮಾತಾಡ್ತಿರೋದು, ನಿನಗೆ ಅರ್ಥ ಆಗಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗತ್ತೆ ಅಂತ ಹೇಳಿ ಮೊದಲು ಬಿಂದಿಗೆ ತೆಗಿ ಅಂದಾಗ ನಾನು ತೆಗಿಯೋದಿಲ್ಲ, ಯಾರಾದರೂ ಮುಟ್ಟಿ ನನಗೂ ಕೂಡ ಕರಾಟೆ ಬರುತ್ತೆ, ಏನು ಅನ್ಕೊಂಡಿದ್ರ ನೀವು, ಬಿಸಿಲಲ್ಲಿ ಬಿದ್ದಿರೋ ಟೈರ್ಗಳು ನೀವು, ಹಾಗೆ ಹೀಗೆ ಅಂತ ಏನು ಸಿಮ್ ಇಲ್ದಿರೋ ಫೋನು, ಹಾಗೆ ಬ್ಯಾಟ್ರಿ ಲೋ ಆಗಿರೋ ಫೋನು, ಏನೇನೋ ಏನೇನೋ ಬೈಗಳನ್ನ ಬೈತಾಳೆ. ಬೈಗಳ ಕೇಳಿದಲ್ಲಿರೋ ಜನ ಮಂದಿ ಸುಸ್ತಾಗ್ಬಿಡ್ತಾರೆ. ಇದೇನಿದು ಏನೇನೋ ಮಾತಾಡ್ತಿದ್ದಾಳೆ, ನಿಜವಾಗ್ಲೂ ಇವಳು ಮಂಜುಳಮ್ಮನ ಸೊಸೆ ಅಂತಿಂತ ಬಜಾರಿ ಅಲ್ಲ ಅಂತ ಹೇಳಿ ಈ ಕಡೆ ನೀರು ತುಂಬ್ತು ನಾನು ಹೋಗ್ತೀನಿ ಅಂತ ಹೇಳಿ ನೀರು ಬಿಂದಿಗೆನ ತಗೊಂಡು ಹೋಗ್ತಿದ್ದಾಳೆ. ಎರಡು ಎರಡು ಬಿಂದಿಗೆನ ಇಟ್ಕೊಂಡು ಹೋಗೋಕೆ ಬರ್ದಿರೋ ಝಾನ್ಸಿ ಬಿಂದಿಗೆನ ಅಲ್ಲಲ್ಲೇ ಕುಕ್ಕಿ ಕುಕ್ತಾನ ಇಟ್ಕೊಂಡು ಹೋಗ್ತಿದ್ರೆ ಅದನ್ನ ನೋಡಿದ ರಾಘು, ಏನ್ರಿ ಬಿಂದಿಗೆ ಹಾಳಾಗೋದಿಲ್ವಾ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಇನ್ನೊಂದು ಬಿಂದಿಗೆ ತರೋಕ್ಕಾಗುತ್ತೆ, ಈ ರೀತಿ ಕುಕ್ಕೊಂಡು ಕುಕ್ಕೊಂಡು ಯಾರಾದರೂ ಹೋಗ್ತಾರ ಅಂತ ಹೇಳಿದಾಗ ಮತ್ತೆ ಹೇಗೆ ಇಟ್ಕೊಂಡು ಹೋಗ್ಬೇಕು ನನಗೆ ಗೊತ್ತಿಲ್ಲ ಅಂದಾಗ ಅಲ್ಲಿ ನೋಡಿ ಆ ರೀತಿ ಇಟ್ಕೊಂಡು ಬರಬೇಕು ಅಂತ ಹೇಳ್ತಾರೆ. ತಲೆ ಮೇಲೊಂದು ಕಂಕ್ಳಲ್ಲೊಂದು ಎತ್ಕೊಂಡಿದ್ದು ಹೋಗ್ತಿರ್ತಾರೆ. ಅದು ನೋಡಿದ್ದೆ ಇದೆಲ್ಲ ಹೇಗೆ ಸಾಧ್ಯ ಆಗುತ್ತೆ ಅಂದಾಗ ಆಗುತ್ತೆ ಮೇಡಮ್, ಸೊಂಟದ ಹತ್ರ ನೀವು ಇಟ್ಕೊಡಿ, ಅದು ಬ್ಯಾಲೆನ್ಸ್ ಸಿಗುತ್ತೆ, ಮಗುನ ಹೇಗೆ ಇಟ್ಕೊಂಡು ಹೋಗ್ತಿರೋ ಅದೇ ರೀತಿ ಇಟ್ಕೊಂಡು ಹೋಗಿ ಅಂತ ಹೇಳಿ ಅಲ್ಲೇ ಹೋಗ್ತಿರೋ ಒಬ್ರು ಟವಲನ್ನು ತಗೊಂಡಿದ್ದೆ ತಲೆಗೆ ಒಂದು ಸಿಂಬಿಯನ್ನು ಹಾಕಿ ಅಲ್ಲಿ ಮತ್ತೆ ಸೊಂಟಕ್ಕೆ ಚೌರ್ಗೆಯನ್ನು ಕೊಟ್ಟು ಇಲ್ಲಿ ಬಿಂದಿಗೆಯನ್ನು ತಗೊಂಡು ಬನ್ನಿ ಅಂತ ರಾಮಾಚಾರಿ ಹೇಳ್ತಾರೆ. ಫೈನಲಿ ಇಲ್ಲಿ ಝಾನ್ಸಿ ನೀರೇ ತರೋದಿಲ್ಲ ಅಂತ ಹೇಳಿ ಮನೆಯವರು ಎಲ್ಲ ಅನ್ಕೊಂಡಿದ್ರು. ಆದರೆ ಫೈಟ್ ಮಾಡಿ ನೀರನ್ನು ತಗೊಂಡು ಬಂದೇ ಬಿಟ್ಲು. ಈ ಕಡೆ ಇಷ್ಟು ಬೇಗ ಅದು ಈ ರೀತಿ ನೀರು ತೊಗೊಂಡು ಬಂದ್ಯಾ, ನಿಜವಾಗ್ಲೂ ನಿನ್ಗೆಲ್ಲ ಗೊತ್ತು, ಏನು ನಾಟಕ ಮಾಡ್ತಿದ್ಯಾ ಗೊತ್ತಿಲ್ಲ ಅಂತ ಅಂದಾಗ, ಇಲ್ಲ ನನ್ನ ಗಂಡನೇ ನಾನು ಕಷ್ಟಪಡ್ತಿರೋದನ್ನ ನೋಡೋಕ್ಕಾಗದೆ ಈ ರೀತಿ ಇಟ್ಕೊಂಡು ಹೋಗು ಅಂತ ಹೇಳ್ಕೊಟ್ಟಿದ್ದು ಅಂತ ಹೇಳಿದಾಗ ಇಲ್ಲಿ ರಾಘು ಶಾಕ್ ಆಗ್ತಾರೆ. ಏನ್ರಿ ನಾನು ಯಾವಾಗ್ರಿ ಆ ರೀತಿ ಹೇಳಿದೆ, ಬಿಂದಿಗೆ ಹಾಳಾಗುತ್ತೆ, ನಾವು ಮಿಡ್ಲ್ ಕ್ಲಾಸ್ ಜನ ತರಕ್ಕಾಗಲ್ಲ ಅಂತ ತಾನೇ ಹೇಳಿದ್ದು ಅಂದಾಗ, ಸುಮ್ಮನೆ ಏನು ಮಾತಾಡಬೇಡ ರಾಘು, ನನಗೆ ಗೊತ್ತು ನಿನಗೆ ನನ್ನ ಬಗ್ಗೆ ಎಷ್ಟು ಪ್ರೀತಿ ಕಾಳಜಿ ಇದೆ ಅಂತ ಹೇಳಿ ಮನೆಯವ್ರ ಮುಂದೆನೇ ಹಾಕೊಡ್ತಿದ್ದಾಳೆ ಇಲ್ಲಿ ರಾಘು ಮೇಲೆ ಝಾನ್ಸಿ. ಬಟ್ ರಾಘುಗೆ ಮಾತ್ರ ತುಂಬ ಚೆನ್ನಾಗಿ ಗೊತ್ತು ನಾನು ಆ ರೀತಿ ಏನೂ ಮಾಡಿಲ್ಲ ಅಂತ. ಬಟ್ ಫೈನಲಿ ಇಲ್ಲಿ ರಾಘು ಮತ್ತು ಝಾನ್ಸಿ ನಡುವೆ ಜಗಳ ಆಗ್ತದೆ. Because ಝಾನ್ಸಿಗೆ ಪ್ರತಿಯೊಂದನ್ನು ಕೂಡ ಮಾಡಿ ಮಾಡಿ ಸಾಕಾಗಿದೆ, ನರಕ ಅಂತ ಅನ್ನಿಸ್ಬಿಟ್ಟಿದೆ, ಯಾರು ಇರ್ತಾರೆ ಇಲ್ಲಿ, ನನಗೂ ಕೂಡ ಸಾಕಾಗೋಗಿದೆ ಅಂದಾಗ ನಿಮ್ನ ಯಾರು ಇರಿ ಅಂತ ಹೇಳ್ತಿರೋದು ಮೇಡಮ್, ದಯವಿಟ್ಟು ಮೊದಲು ಇಲ್ಲಿಂದ ಹೊರಡ್ಬೋದು ಅಂತ ಹೇಳಿ ಬ್ರೀಫ್ ಕೇಸನ್ನು ಕೊಟ್ಟು ಕಳಿಸೋದಕ್ಕೆ ಇಲ್ಲಿ ಮುಂದಾಗ್ತಿದ್ದಾರೆ. ಹಾಗಾದ್ರೆ ಏನಾಗ್ಬೋದು, ಈ ಕಡೆ ಝಾನ್ಸಿ ಸೋತು ಮಂಡಿ ಊರ್ ಬಿಡ್ತಾರ, ಇಲ್ಲಿ ರಾಘು ಮುಂದೆ ಮಂಡಿ ಊರಿ ಸೋತು ಡಿವೋರ್ಸ್ ಕೊಟ್ಟು ಮನೆ ಕಡೆ ಹೋಗ್ತಾರೆ, ಅಥವಾ ಯಾವುದೇ ಕಾರಣಕ್ಕೂ ನಾನು ನನ್ನ ಗಂಡನ ಬಿಟ್ಕೊಡುವುದಿಲ್ಲ ಅಂತ ಹೇಳಿ ಆಕೆ ಅಲ್ಲೇ ಇರ್ತಾಳ. ರಾಘು ಏನು ಮಾಡ್ಬೋದು, ರಾಘುಗೆ ಝಾನ್ಸಿ ಮೇಲೆ ಲವ್ ಆಗುತ್ತೆ, ಬಟ್ ಲವ್ ಆಗುತ್ತೆ. ಹೀಗೆ ಝಾನ್ಸಿನ ಹೆಂಡತಿ ಅಂತ ಬಪ್ಕೋತಾರೆ. ರಾಘು ಏನು ಮಾಡ್ಬೋದು, ಮನೆ ಬಿಟ್ಟು ಹೋದ್ರ ಝಾನ್ಸಿ ಇಲ್ವಾ, ಇದು ಎಲ್ವನ್ನ ತಿಳ್ಕೊಬೇಕು ಅಂದರೆ ಮುಂದಿನ.